ನಮ್ಮ ಹೊಲದ ಕಡೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟಿದೆ ಎಮ್ಮೆಗಳು. ಸೊ ಒಂದ್ಸಲ ವ್ಯೂ ತೋರ್ಸು. ಸೊ ಇಲ್ಲಿ ಲಿಟ್ರಲಿ ಒಂದು ಐವತ್ತು ಎಮ್ಮೆಗಳಿವೆ. ಈಗ ಅವರು ಓನರ್ ಇಲ್ಲಿ ಕುಂದಿದ್ದಾರೆ, ಮಾತಾಡ್ಸೋಣ ಬನ್ನಿ. ಈ ಕಡೆ ಬಾ, ಈ ಕಡೆ ಸಾಮ್ಯ.
ಏ ನನ್ನ ಮಗ ಕೂಡ.
ಹಾ, ಇಲ್ಲಿ ತೋರು ಮಾರ. ನಿಮ್ಮ ಹೆಸರು?
ಅವನ ಹೆಸರು ಸಂತು.
ಅವ್ರ ಅವನ ಹೆಸರು ಅವನ ಹೆಸರು ಸಂತು, ಇವನ ಹೆಸರು ಶಿವ್ರಿ. ನಿಮ್ಮ ಹೆಸರು?
ನಾವು ಉದ್ರಪ್ಪ.
ರುದ್ರಪ್ಪ. ಇಲ್ಲಿ ಎಷ್ಟು ಅದಾವ್ರಿ ನಿಮ್ಮ ಎಮ್ಮೆ?
ಐವತ್ತು.
ಐವತ್ತು. ಸೊ ಇಲ್ಲಿ ಇವರು ಹೇಳ್ಬೇಕಂದ್ರೆ ಒಂದು ಐವತ್ತು ಎಮ್ಮೆ ಅದಾವ ಇಲ್ಲಿ. ಸೊ ಐವತ್ತು ಎಮ್ಮೆ ಈಗ ಕೇಳೋಣ, ಇಲ್ಲಿ ಡೈಲಿ ಏನೇನು ಇರುತ್ತೆ ಅಂದ್ರೆ ಎಷ್ಟು ಗಂಟೆ ಬರ್ತೀರಿ ಇಲ್ಲಿ ಬೆಳಗ್ಗೆ?
ಹನ್ನೆರಡು.
ಹತ್ತು ಗಂಟೆಗೆ ರೀ.
ಹುಟ್ಟ್ಯಾರ ಬೇ.
ಹತ್ತು ಗಂಟೆಗೆ ಬಿಡ್ತೇವೆ ಜನ.
ಈಗ ಒಂದು ಹತ್ತು ಗಂಟೆಗೆ ಇಲ್ಲಿ ಬಂದು ಬಿಡ್ತಾರೆ. ಡೈಲಿ ಇದಾನ ರೀ ಕೆಲಸ ನಿಮ್ದು? ಈ ಕಡೆ ಬರ್ರಿ ಅಂಕಲ್, ಹೊಂಟ್ರಲ್ಲ ಮಾತಾಡ್ರಿ.
ಹ್ಞೂ.
ಮಾತಾಡಿ.
ಇಲ್ಲಿ ನೋಡ್ರಿ, ಈಗ ಈಗ ಡೈಲಿ ನೀವು ಈಗ ಎಷ್ಟು ತಾಸು ಅಂತ ಇರ್ತೀರಿ ಇದ್ರದ್ದು ಕೆಲಸ?
ಹತ್ತು ಗಂಟೆಯಿಂದ ಸಂಜೆ ಐದುವರೆ ಬಿಡಿರಿ ನೋಡಿ.
ಆರು ಆರು ತಾಸು.
ಆರು ತಾಸು. ಸೊ ಆರು ತಾಸು ಫಿಕ್ಸ್ ಕೆಲಸ ರೀ ಇದು.
ಹ್ಞೂ.
ಸೊ ಡೈಲಿ ಇದರಿಂದ ಎಷ್ಟು ಇನ್ಕಮ್ ಮಾಡ್ತೀರಿ ನೀವು?
ಇನ್ಕಮ್ ಏನೈತೆ ಬಿಡೋ ಅದ್ರಾಗ, ಇನ್ಕಮ್ ಏನಿಲ್ಲ.
ಅಂದ್ರೆ ಒಂದು ಇದು ಬಾಡಿಗೆ ತೊಗೊಂಡಿರ್ತೀವಲ್ರಿ ಮೈಸಾಗ ಅಂತೇಳಿ
ಇಲ್ಲ ಇಲ್ಲ ಇಲ್ಲ, ಅಂಥವೇನು ಸ್ವಂತದ್ದು ಅವು.
ಸ್ವಂತದ್ದು. ಅಂದ್ರೆ ಈಗ ಒಂದೊಂದು ಎಮ್ಮೆ ಎಷ್ಟು ಹಾಲು ಕೊಡ್ತಾರೆ?
ಏ ಎರಡು ಎರಡು ಮೂರು ಮೂರು ನಾಲ್ಕು ನಾಲ್ಕು ಹಿಂಗೆ ಕೊಡ್ತಾವೆ.
ಎರಡು ಮೂರು ಮೂರು ಲೀಟರ್, ನಾಲ್ಕು ನಾಲ್ಕು ಲೀಟರ್ ಒಂದೊಂದು. ಅಂದ್ರೆ ಒಂದು ಐವತ್ತು ಎಮ್ಮಿಗಳು ಎಷ್ಟು ಲೀಟರ್ ಆಗುತ್ತೆ ಅಂದಾಜು ನಿಮ್ಮ ಹೆಸರು?
ಅಷ್ಟೇನಿಲ್ಲ, ಹೆಚ್ಚಾನ ಹೆಚ್ಚು ಒಂದು ಏಳು ಲೀಟ್ರ್ ಆಕೈತೆ ಅಷ್ಟೆ.
ಏಳು ಎಂಟು ಲೀಟರ್ ಜಾಸ್ತಿ ಆಕೈತೆ ನೋಡ್ರಿ.
ಇಲ್ಲ ಇಲ್ಲ, ಆಗ್ಬೋದು.
ಹತ್ತು ಲೀಟರ್ ಇಟ್ಕೋರಿ, ಹತ್ತು ಲೀಟರ್ ಆಗ್ಬೋದು ಅಂತ ಈಗ ಜಾಸ್ತಿ ಅಂದಾಜಲ್ಲಿ ಹೇಳ್ತಾ ಇದೀನಿ.
ಹ್ಞೂ.
ಈಗ ಒಂದು ಹತ್ತು ಲೀಟರ್ ಎಷ್ಟು ಆಗ್ಬೋದು ರೀ ಈಗ ಸೇಲ್ ಮಾಡಿದ್ರೆ?
ಅದು ನೋಡ್ರಿ, ಇನ್ನೊಂದು ಹೇಳ್ರಿ, ಕ್ಯಾಶ್ ಮ್ಯಾಗ ರೀ ಅದು.
ಹಾಂ ಹಾಂ ಮಾರ್ಕೆಟ್ ಯಾವ ಥರ ಇರ್ತದೆ ಅದ್ರ ಮೇಲೆ. ಈಗ ಒಂದು ಹತ್ತು ಲೀಟ್ರ್ ಒಂದು ಐದುನೂರು ರೂಪಾಯಿ ಆಗತ್ತೆ ರೀ ಮಿನಿಮಮ್. ಒಂದು ಐದುನೂರು ರೂಪಾಯಿ ಇಟ್ಕೋರಿ. ಅಂದ್ರೆ ಡೈಲಿ ಒಂದು ಐದುನೂರು ರೂಪಾಯಿ ಈಗ ತೆಗಿತೈತಿ ಇನ್ಕಮ್. ಡೈಲಿ ಒಂದು ಐದುನೂರು ರೂಪಾಯಿ ತೆಗೆದ್ರೆ ಒಂದು ವಾರಕ್ಕೆ ಎಷ್ಟು ಆತ ಶಿವ?
ಮೂರುವರೆ ಸಾವಿರ.
ಮೂರುವರೆ ಸಾವಿರ. ತಿಂಗಳಿಗೆ
ಹ್ಞೂ, ಮೂರುವರೆ, ಆರೂವರೆ, ಒಂಬತ್ತುವರೆ, ಹದಿಮೂರು ಸಾವಿರ ಆಯ್ತು.
ಒಂಬತ್ತುವರೆ ಸಾವಿರ, ಹದಿಮೂರು ಸಾವಿರ. ವರ್ಷಕ್ಕೆ
ವರ್ಷಕ್ಕೆ ಒಂದು ಲಕ್ಷ ಮೂವತ್ತು ಸಾವಿರ.
ಒಂದು ಲಕ್ಷ ಮೂವತ್ತು ಸಾವಿರ. ಅಂದ್ರೆ ಇಷ್ಟು ಇನ್ಕಮ್ ಇರುತ್ತೆ ಅವ್ರದ್ದು. ಈಗ ಈಗ ನೋಡ್ತಾ ಇರ್ಬೋದು ಈಗ ಅಲ್ರಿ. ಏ ಹಂಗ ಹೊಂಟ್ರಲ್ರಿಪ್ಪ ನೀವು.
ಅಲ್ಲಿ ಹೇಳಿ, ಅಲ್ಲಿ ಮಾತಾಡ್ತಾನ ನೋಡ, ಅವ್ನ್ ಕೂಡ ಮಾತಾಡ್.
ಏ ಶಿವ ಮಾತಾಡಿ, ಎಲ್ಲಾರು ಮಾತಾಡಿ ಸ್ವಲ್ಪ ಹಿಂದೆ ಮುಂದೆ ಮಾಡಂತಾರಲ್ಲಿ.
ಏ ಏ ರುದ್ರ, ಅದ್ರಾಗ ಏನು ನಮ್ಮ ಕಸ ನೋಡಕ.
Welcome back ಆಗಿ ಹುಡುಗ. ಸೊ ಈ ಹುಡುಗದಲ್ಲಿ Day four ಏನಾಗಿದೆ ಅಂದ್ರೆ ಟೈಮ್ ಭಾಳ ಆಗಿದೆ ಇವತ್ತು ಬರೋಕೆ. ಸೊ ಇವತ್ತು ಕೆಲಸ ಅಂದ್ರೆ ಇವತ್ತು ನಿನ್ನೆ ಮೊನ್ನೆ ತೆಗ್ದಿರೋ ಕಸನ ಇಲ್ಲಿ ಬಂದು ಹೋಗಿತೀವಿ. ಸೊ ಆದಷ್ಟು ಕೆಲಸ ಮಾಡೋದು, ಯಾಕಂದ್ರೆ ಇವತ್ತು ಟೈಮ್ ಭಾಳ ಆಗಿದೆ, ಐದು ಗಂಟೆ ತನಕ ಮುಟ್ಬಿಟ್ಟಿದೆ ಇವತ್ತು. ಅಲ್ಲಿಂದ ನಮ್ಗೆ ಬರ್ಬೇಕಂದ್ರೆ ಭಾಳ ಟೈಮ್ ಹಿಡಿತು. ಸೊ ಸ್ವಲ್ಪ ಆ ಕಡೆ ಈ ಕಡೆ ಕೆಲಸ ಬಂತು, ಅದರಿಂದ ನಾವು ಬ್ಯುಸಿ ಆಗಿಬಿಟ್ವಿ. ಸೊ ಅದಕ್ಕೆ ವಿಡಿಯೋನ ಬಂದು ಬರೋಕೆ ಸ್ವಲ್ಪ ಲೇಟ್ ಆಯಿತು. ಓಕೆ, ಇವತ್ತು ಏನಾಗಿದೆ ಅಂದರೆ ನೋಡೋಣ ಇವತ್ತು ಎಷ್ಟು ಅದು ಕೆಲಸ ಇದೆ, ಅದು ಕಸನ ತಗೊಂಡು ಇಲ್ಲಿ ಕಡೆ ಹೋಗಿತೀವಿ. ಸೊ ಅಭಿ ಹೋಗಿ ಸಡಿಗೆ ಹೌದು ಬಾಬುಜಾನ ಊರಿಗೆ ಹೋಗೋಣ ಅಂತ ಹೇಳಂತಾನ. ಸೊ ಡೇ ಫೈವ್ಗೆ ಈ ಹುಡುಗದಾಗ ಬರ್ತಾನೆ ಇಲ್ಲಿ ಗೊತ್ತಿಲ್ಲ. ಹ್ಞೂ ಊಟ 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 ಊಟ.
ಓಕೆ, ಸೊ ಮೈಕನ್ನು ಮೈಕು ಇನ್ನೊಂದು ಮೈಕ್ ಬಂದಾಗ್ಬಿಟ್ಟಿದೆ. ಸೊ ಚಾರ್ಜು ಮೋಸ್ಟ್ಲಿ ಅರ್ಧಂಬರ್ಧ ಆಗಿದ್ದು. ಓಕೆ, ಒಂದು ಚಾರ್ಜ್ ಆಗಿತ್ತು, ಒಂದು ಚಾರ್ಜ್ ಆಗಿಲ್ಲ. ಸೊ ಇದು ವಾಯ್ಸು ಯಾವ ಯಾವ ಥರ ಬರ್ತಾ ಇದೆ ನಿಮ್ಗೆ ಗೊತ್ತು. ಸೊ ಅಲ್ಲಿಂದ ಮಾತಾಡ್ಕೊಂಡ್ ಬಂದಿದ್ದು ಒಂದು ಸ್ವಲ್ಪ ವಾಯ್ಸ್ ಪೂರಾ ಕಟ್ ಆಗಿಬಿಟ್ಟಿದೆ, ಅಂದರೆ ಅದು ವಾಯ್ಸ್ ಬಂದೇ ಇಲ್ಲ. ಸೊ ನೋಡೋಣ, ಈಗ ಕಸ ಆ ಕಡೆ ಈ ಕಡೆ ಹಾಕಿದ್ದು ಅದು ಈಗ ಒಣಗಿಬಿಟ್ಟಿದೆ. ಆ ಕಸನ ಹೋಗಿ ಬೇರೆ ಥರ ಹೋಗಿದ್ದು. ಇಲ್ಲೇ ಕಸ ಹಾಕ್ತಿಲ್ಲ ಇಲ್ಲೇ. ಸೊ ನಮ್ಮ ಬಾಬಾಜನ್ ತೊಗೊತಾ ಇದ್ದಾನೆ ಈಗ ಕಸ. ನೋಡೋಣ, ಈ ಕಸ ತಗೊಂಡು ಹೋಗಿ ಮ್ಯಾರಿ ಹೋಗಿದ್ವಿ. ಸೊ ಮ್ಯಾರಿಯಲ್ಲಿ ಅಲ್ಲಿ ಹೋಗಿ ಅಲ್ಲಿ ಗುಂಪಿ ಮಾಡ್ತೀವಿ. ಸೊ ಅಲ್ಲಿ ಹೋಗೋದು. ಆಮೇಲೆ ಇನ್ನೊಂದು ಐವತ್ತು ಭಾಳ ಇಲ್ಲ, ಭಾಳ ಅಂದ್ರೆ ಒಂದು ಮೂರು ಗುಂಪಿ ಆಗಿದೆ, ಮೂರು ಆಗಿತ್ತು. ಸೊ ಅದನ್ನು ನಾವೀಗ ಎರಡು ಗುಂಪಿಯಲ್ಲಿ ಕನ್ವರ್ಟ್ ಮಾಡಿದ್ದೀವಿ. ಸೊ ಅಲ್ಲಿಂದ ಹೋಗಿ ಅಲ್ಲಿ ಹಾಕ್ತೀವಿ. ಮೈಕ್ ಬಂದತ್ ಮತ್ತು ಈಗ ಮೈಕ್ ಚಾಲೂನೇ ಇದೆ. ಇನ್ನು ಏನೋ ಇದು ಮೈಕ್ ಅಚಾನಕ್ ಬಂದಾಗ್ಬಿಡುತ್ತೆ. ಸೊ ವಾಯ್ಸು ಬರೋದೇ ಇಲ್ಲ, ಒಮ್ಮೊಮ್ಮೆ ವಾಯ್ಸ್ ನಾಯ್ಸ್ ಆಗಿ ವಾಯ್ಸ್ ಕಟ್ ಆಗಿಬಿಡುತ್ತೆ. ಏನು ಮಾತಾಡಿದ್ದೀನಿ ಅದು ಏನು ಬರೋದೇ ಇಲ್ಲ, ಎಲ್ಲ ಎರೇಸ್ ಆಗಿಬಿಡುತ್ತೆ. ಬರೀ ಒಂದು ಅಷ್ಟೇ ನಮ್ಮದು. ಮತ್ತು ವಾಯ್ಸ್ ಡಬ್ ಮಾಡ್ಬೇಕಂದ್ರೆ ಮತ್ತೆ ಸುಮ್ಮನೆ ಟೈಮ್ ವೇಸ್ಟು. ಮತ್ತು ಆಮೇಲೆ ಏನಾದರೂ ಹಿಂಗೆ ಮೈಕ್ ಅಚಾನಕ್ ಬಂದಾಗ್ಬಿಟ್ರೆ ವಾಯ್ಸು ವಿಡಿಯೋ ಮಾಡಿದೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ಸೊ ಬಾಬುಜನ್ ತೊಗೊಂಡಿದ್ದಾನೆ ಕಸ, ನೋಡ್ತಾ ಇರ್ಬೋದು. ವಾ ಸೈಡ್ ಬೇ ಮಾ ಮಾ ನಾನು ಜಾಡ್ಕನೆ. ಏ ಇವತ್ತು ಅವ್ನ ಕ್ಯಾಮ್ರಾ ಅಂತೂ ಸ್ವಲ್ಪ ಇಡಾಕಿ ಹಿಂದೆ ಮುಂದೆ ಮಾಡೋದಿದ್ದ, ಅದಕ್ಕೆ ಇವತ್ತು ಅವ ಕಸ ಎತ್ತಿ ಹೋಗ್ಯ ಅಂತಾನೆ. ನೋಡೋಣ. तुम कैमरा पकड़ता है क्या को ಬೋಲ. ಸೊ ಈಗ ಡೇ ಫೋರಲ್ಲಿ ಇಲ್ಲಿ ತನಕ ವಿಡಿಯೋ ನನ್ನ ಜೋಡಿ ಬಂದ್ ಮಾಡಿದ್ದಾನೆ. ಸೊ ಡೇ ಫೈವಲ್ಲಿ ಈಗ ನಾ ಒಬ್ಬನೇ ಬರೋದಾಗತ್ತೆ. ಸೊ ಯಾಕಂದರೆ ಇವನು ಡೇ ಫೈವ್ ಇಲ್ಲಿ ನನ್ನ ಜೋಡಿ ಬರಬೇಕಂದ್ರೆ ಇವ ಊರಿಗೆ ಹೋಗ್ತಿದ್ದಾನೆ. ಸೊ ಡೇ ಫೈವ್ ಒಬ್ಬನೇ ಬಂದು ಕೆಲಸ ಮಾಡಿ, ಒಬ್ಬನೇ ಬಂದು ಕಸನ ಇದು ಮಾಡಿ, ಒಬ್ಬನೇ ಬಂದು ಶೂಟ್ ಮುಗಿಸ್ಕೋಬೇಕು. ಸೊ ಟೂ ಕಿಲೋಮೀಟರ್ಸ್ ಅಲ್ಲಿಂದ ಬರ್ತಾವೆ ನಾವು ಡೈಲಿ. ಸೊ ಇದು ಒಂಥರ ವಾಕಿಂಗ್ನೂ ಆಗುತ್ತೆ, ಒಂಥರ ವರ್ಕೌಟ್ನೂ ಆಗುತ್ತೆ, ಒಂಥರ ಜಿಮ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಮೈಕ್ ಬಂದ ಮತ್ತು ಹಾಗೆ ಮೈಕ್ ಚಾಲು ಇದೆ. ಸೊ ಒಳ ಒಳ ನೋಡ್ಬೇಕಾಗ್ತಾ ಇದೆ. ಮತ್ತೇನು ಮೈಕ್ ಬಂದಾದ್ರೆ ನಾವು ನಡಾಚಿ ಮತ್ತೆ ಹೊಳ ಮೊಳ ಇದು ಆಗತ್ತೆ. ಹೇ ಇವತ್ತು ಫುಲ್ ಸಂಪ ಐತಿ, ಆದ್ರೆ ಈ ಟೈಮಲ್ಲಿ ಕೆಲಸ ಮಾಡ್ಬೋದು, ಆದ್ರೆ ಜಾಸ್ತಿ ಟೈಮ್ ಇಲ್ಲ. ಮತ್ತೆ ಇಲ್ಲಿಂದ ನಮ್ಮ ಮನೆ ಕಡೆ ಹೋಗ್ಬೇಕಂದ್ರೆ ಮತ್ತೆ ಟೈಮ್ ಭಾಳ ಆಕೈತಿ. ಸೊ ರಾತ್ರಿನೂ ಆತಂದ್ರೆ ಸುಮ್ಮನೆ ನಂಗೆ ಮತ್ತೆ ಕಷ್ಟ ಹೋಗೋದು ಮನೆ ಕಡೆ. ಟೂ ಕಿಲೋಮೀಟರ್ಸ್ ಹೋಗ್ಬೇಕು ಇಲ್ಲಿಂದ ಅಲ್ಲಿ ತನಕ ನಡ್ಕೊಂಡು. ಅದಕ್ಕೀಗ ಅವೇ ಗುಂಪಕಾಯ್ ಹಾಂ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ವಾತಾವರಣ ಕಾಣ್ತಾ ಇದೆ. ಸೊ ಕ್ಲೈಮೇಟ್ ಯಾವ ಥರ ಇದೆ, ಎಲ್ಲ ಕಡೆ ಹಸಿರು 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 ಇದೆ. ಸೊ ನೋಡ್ತಾ ಇರ್ಬೋದು. कैसा लग रहा है? हम्म कहीं वीडियो में नहीं आना करा क्या? हम्म वीडियो में आता है आपसे? हाँ, सच बोल बे, ये क्या हुआ?
ಹ್ಞೂ ಯಾವ ಬೋಲ ಹ್ಞೂ ಗೌಂಜಾರ ಇವತ್ತು ಅವ ಬಾಬುಜಾನ್ ಊರಿಗೆ ಹೊಂಟಾನ. ಸೊ ಅದಕ್ಕೆ ನಾನು ಇವತ್ತು ಹೆಂಗಾರ ಮಾಡಿ Day four ಇವತ್ತು ಶೂಟು ಅಂದರೆ ಮಿಸ್ ಆಗಿತ್ತು ಶೂಟ್ ಇದು. ಆದರೂ ಅಲ್ಲಿಂದ ಬಂದು ಇವತ್ತು ಟೈಮ್ ಆಗಿದೆ, ಆದರೂ ಕೂಡ ನಾವು ಶೂಟ್ಗೋಸ್ಕರ ಬಂದಿದ್ವಿ ಅಲ್ಲಿ ತನಕ. ಇಲ್ಲಿಗೆ Day four ಶೂಟ್ ಮುಗಿಸ್ಬೇಕು, Day four ಶೂಟ್ ಮಾಡ್ಬೇಕಂತಾನೆ ನಾನು ಈಗ ಬಂದಿದ್ದು. ನೋಡೋಣ ಕಾಯ್ಬೇಕು ಸರ್ ಮಾ ಈಗ ಅದೇ Day four ಶೂಟ್ ಮಾಡಬೇಕು. Day four ಶೂಟು ಈಗ ಮಿಸ್ ಆದರೆ ಮತ್ತು ಡೇ ಫೈವ್ಗೆ ಹೊಡೆದು ಬೀಳುತ್ತೆ. ಹಾಗೆ ಒಂದಿನ ಮಿಸ್ ಆದರೆ ಈಗ ನಾವು ಡೇ ಹಂಡ್ರೆಡ್ ಚಾಲೆಂಜ್ ಇದ್ದೆ, ಅದು ಈಗ ನಡು ನಡುವಲ್ಲೇ ನಾವು ಗ್ಯಾಪ್ ಮಾಡ್ತಾ ಇದ್ರೆ ಸೊ ಚಾಲೆಂಜ್ ಬರೋಬ್ಬರಿ ಆಗೋದೇ ಇಲ್ಲ. ಕಂಪ್ಲೀಟೆಡ್ ಮಾಡೋಕ್ಕೆ ಮತ್ತು ಸ್ವಲ್ಪ ಮಜ್ಜಿನ ಅನಿಸುತ್ತೆ. ಓಕೆ, ಯಾರು ಹೊಸ್ದಾಗಿ ಬಂದಿದ್ದೀರಾ, ಹೊಸ್ದಾಗಿ ಯಾರು ಬಂದಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಸೊ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ. ಲಾಸ್ಟ್ ಇದೊಂದೇ ಕಸ ಉಂಪಿ, ಈ ಕಸನ ತೊಗೊಂಡೋಕೆ ಈಗ ಹೊರದ ಕ್ಯಾಮ್ರಾ ಮೇಲೆ ಜಾತು ಕೈ ಕಟ್ ಕರಾಬೆ. ಈಗ ಕಸನ ಈಗ ನಾವು ಹೋಗಿ ಒಗಿತೀವಿ.
ए वहाँ चल।
ಕ್ಯಾ ವಾನಗೋ ಮಾ ಬೋಲೆ ಸೈಡಿಗೆ. ಸೊ ಇಲ್ಲೇ ಮೂಲೆಯಲ್ಲಿ ಹೋಗೋಣ, ಬರೋಬರ ಹಾಕ್ನಿದಾಗ ಅರ ಬರೋಬರ. ಈ ಕಸನ ಹೋಗಿ ಅಲ್ಲಿ ಮೂಲೆಯಲ್ಲಿ ಹೋಗಿತೀವಿ. ಈಗ ಆ ಕಡೆಯಿಂದ ಹೋಗ್ಬೇಕಂದ್ರೆ ಸುಮ್ಮನೆ ದೂರ ಆಗತ್ತೆ. ಸೊ ಇಲ್ಲೇ ಬನ್ನಿ, ಆ ಕಡೆ ಅಲ್ಲಿ ಮೂಲೆ ಕಡೆ ಹೋಗೋದು ಬರೋಣ. ಭಾಳ ಇತ್ತು ಅಂದ್ರೆ ಕಸ ಇನ್ನೂ ಇದೆ ಭಾಳಷ್ಟು ತೆಗೆಯೋದು. ಈಗ ಮಾರ್ನಿಂಗ್ ಸೈಡಲ್ಲಿ ಬರ್ಬೇಕಂದ್ರೆ ನಮ್ಮ ಮಾರ್ನಿಂಗ್ ಸೈಡು ಬರಾಗ್ನೂ ಆಗ್ತಾ ಇಲ್ಲ. ಸೊ Day four ಇವತ್ತು ವಿಡಿಯೋ ಆಗುತ್ತೆ ಇಲ್ವಾ ಅಂತ ನಾನು ಇನ್ನೂ ಡೌಟ್ನಲ್ಲಿ ಇದ್ದೆ. Day four ವಿಡಿಯೋ ಆಗೋದು ಡೌಟ್ನಲ್ಲಿ ಇತ್ತು. ಸೊ Day four ವಿಡಿಯೋ ಇವತ್ತು ಕ್ಯಾನ್ಸಲ್ ಆಗಿಬಿಡುತ್ತೆ ಶೂಟು ಅಂತ ಥಿಂಕ್ ಮಾಡ್ಕೊಂಡು ಬಂದಿದ್ದೆ. ಆದರೆ ಇವತ್ತು ಶೂಟ್ ಮಾಡಲೇಬೇಕಂತಾನೆ ಇವತ್ತು Day four ಮಾಡ್ಬೇಕಂತಾನೆ ಇವತ್ತು ಬಂದಿದ್ದು. ಕ್ಯಾಕ ಕ್ಯಾಗರ ಹಾಂ ಕ್ಯಾಗರ ಓಕೆ, Day four shoot ಈಗ ಇಷ್ಟೇ ಇತ್ತು. ಸೊ ಯಾರು ನೋಡ್ತಾ ಇದ್ದೀರಾ, ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆಮೇಲೆ ವಿಡಿಯೋನ ಲೈಕ್ ಮಾಡಿ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಇನ್ನೂ ಹನ್ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋಕೆ ಬಂದಿದೆ. ಈಗ ಇನ್ನೊಂದು nineteen subscribers ninety subscribers just ninety subscribers and ಈ ವಿಡಿಯೋದಲ್ಲಿ ಒಂದು ಟಾರ್ಗೆಟ್ನ ಇಡ್ತೀವಿ. ಸೊ ಒನ್ ಹಂಡ್ರೆಡ್ ಲೈಕ್ಸ್ ಟಾರ್ಗೆಟ್ ಪೂರ ಆಗತ್ತೆ ಇಲ್ಲ ಗೊತ್ತಿಲ್ಲ. ಸೊ ಇದು ದೊಡ್ಡ ಅಚೀವ್ಮೆಂಟ್ ಆಗ್ಬೋದು ಒನ್ ಹಂಡ್ರೆಡ್ ಲೈಕ್ಸ್. ಸೊ ಈ ಚಾನಲಿಗೆ ಈಗ ಹಳೆ ವಿಡಿಯೋದಲ್ಲಿ ಹೋಗಿದೆ, ಇಷ್ಟು ಟಾರ್ಗೆಟು ಮುಟ್ಟಿದೆ. ಆದರೆ ಈಗ ಪ್ರೆಸೆಂಟ್ ಈಗ ನಾನು ಈಗ ಡೌನ್ ಫುಲ್ ಅಂದರೆ ಪೂರ ಚಾನಲ್ ಡೆಡ್ ಆಗಿಬಿಟ್ಟಿದೆ. ಅದ್ರ ಸಂಬಂಧ ನಾನು ಡೇ ಡೈಲಿ ಡೈಲಿ ವಿಡಿಯೋ ಮಾಡಬೇಕಾಗ್ತಾ ಇದೆ. ಯಾಕಂದರೆ ವ್ಯೂಸು ಈಗ ಮೊದಲಿಗಿಂತ ಭಾಳ ಕಡಿಮೆ ಬರ್ತಾ ಇದೆ. ಡೈಲಿ ನನಗೆ ವ್ಯೂಸು ಹಂಡ್ರೆಡ್ ವ್ಯೂಸ್ ಟಚ್ ಆಗಿಬಿಡ್ತಿತ್ತು ಡೈಲಿ. ಸೊ ಈಗ ತರ್ಟಿ ಟ್ವೆಂಟಿ ವ್ಯೂಸ್ ಬರ್ತಾ ಇದೆ. ಸೊ ನೋಡೋಣ, ಈ ಡೈಲಿ ವಿಡಿಯೋ ಹಾಕ್ ಹಾಕ್ತಾ ಇದ್ದೀನಿ ಇವತ್ತು. ಇದರಲ್ಲಿ ಇದರಿಂದ ಚಾನಲಿಗೆ ಎಷ್ಟು ಚೇಂಜಸ್ ಬರುತ್ತೆ. ಸೊ ಹೊಳ ಹೊಳ ಮೈಕ್ ನೋಡ್ತಾ ಇದ್ದೀನಿ, ಯಾಕಂದರೆ ಇದು ಯಾವಾಗ ಮತ್ತೆ ಬಂದಾಗತ್ತೆ ಅವಾಗ ವಾಯ್ಸ್ ಬರೋದೇ ಇಲ್ಲ. ಈಗ ಇವತ್ತು ಸೂರ್ಯ ಮುನುಗ್ತಾ ಇದ್ದಾನೆ, ಅಲ್ಲಿ ತನಕ ಹೋಗಿ ನಾವು ಸೀದಾ ಮನೆಗೆ ಮುಟ್ಬೇಕು. ಯಾರು ಚಾನಲಿಗೆ ಹೊಸದಾಗಿ ಬಂದಿದ್ದೀರಾ, ಸೊ ಅವರು day two and day one and day three video ನೋಡ್ಕೊಳ್ಳಿ. ಯಾಕಂದರೆ ಅದರಲ್ಲಿ ಇನ್ನೊಂದು ಸ್ವಲ್ಪ ವಿಡಿಯೋ ಇನ್ಫಾರ್ಮೇಟಿವ್ ಆಗಿ ವಿಡಿಯೋ ಮಾಡಿದ್ದೀನಿ. ಆಮೇಲೆ ವಿಡಿಯೋದಲ್ಲಿ ಎಷ್ಟೇ ಇತ್ತು, ಯಾರು ಹೊಸ ಬಂದಿದ್ದೀರಾ ಅವ್ರಿಗೆ ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡಿರಂಗಿಲ್ಲ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ವಿಡಿಯೋನ ನೋಡ್ತಾ ಇದ್ದಾರೆ ಅವ್ರು ವಿಡಿಯೋ ಲೈಕನ್ನು ಮಾಡಿ. ಸೊ ಇನ್ನೊಬ್ರು ಯಾರಾದರೂ ಇದ್ದರೆ ನಿಮ್ಮ ಫ್ರೆಂಡ್ಸ್ ಇದ್ದರೆ ಅವ್ರಿಗೆ ಶೇರ್ ಮಾಡಿ ವಿಡಿಯೋನ. ಸೊ ಅವರು ನೋಡಲಿ ಅಂತ ಅಂತೀನಿ, ಅವರು ಸಬ್ಸ್ಕ್ರೈಬ್ ಮಾಡಲಿ ಅಂತ ಅಂತೀನಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಕೆ ಸ್ವಲ್ಪ ಸಪೋರ್ಟ್ ಮಾಡಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ಅದಕ್ಕೆ ಒಂದು ನಿಮ್ಗೆ ಎಲ್ಲರಿಗೂ ಒಂದು ಸರ್ಪ್ರೈಸನ್ನು ಇಡ್ತೀನಿ. ಸೊ ಒಂದು ಸರ್ಪ್ರೈಸ್ ಏನಂದರೆ ಅದು ಒಂದು ಸರ್ಪ್ರೈಸ್ ಇರುತ್ತೆ. ಸೊ ಅದು ಹೇಳಿದರೆ ಸರ್ಪ್ರೈಸ್ ಆಗಲ್ಲ. So one K subscribe complete ಆದಮೇಲೆ ನಾನು ಹೇಳ್ತೀನಿ. ಸೊ ಇಲ್ಲಿ ತನಕ ವಾಚ್ ಮಾಡಿದ್ದಕ್ಕೆ, ಇಲ್ಲಿ ತನಕ ಪೇಷನ್ಸ್ ಇಟ್ಕೊಂಡು ಒಂದು ಒಬ್ಬರಲ್ಲಿ ವಾಚ್ ಮಾಡಿರ್ತೀರ. ಸೊ ಯಾರು ನೀವು ವಾಚ್ ಮಾಡಿದ್ದೀರಾ, so thank you for watching. ಇಲ್ಲಿಂದ thank you for watching. So ವಿಡಿಯೋದಲ್ಲಿ ಇಷ್ಟೇ ಆಯಿತು, ಮತ್ತೆ ಸಿಗೋಣ ಡೇ ಫೈಯಲ್ಲಿ. ಡೇ ಫೈವ್ನ ವೇಟ್ ಮಾಡಿ.